ಹಾಯ್ ಡಿಯರ್ಸ್, ಮೊಳಕೆ ಬರಿಸಿರುವಂಥ ಕಾಳನ್ನು ಉಪಯೋಗಿಸ್ಕೊಂಡು ಇವತ್ತು ಬಸ್ಸಾರು ಊಟದ ರೆಸಿಪಿ ನೋಡ್ಕೊಂಬರೋಣ. ಇದು ಹಲಸಂದೆ ಕಾಳು. ಮೊದಲೇ ನಾನು ಇದನ್ನು ನೆನೆಸಿ ನಂತರ ಮೊಳಕೆ ಕಟ್ಟಿ ಆ ನಂತರ ಉಪಯೋಗಿಸ್ಕೊಂಡಿದ್ದೀನಿ. ಬಸ್ಸಾರು ಮಾಡುವಾಗ ಕಾಳನ್ನು ಯಾವಾಗಲೂ ಓಪನ್ ಪ್ಯಾನಲ್ಲೇ ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಹಾಕ್ಬಿಟ್ರೆ ಬೇಗನೆ ಬೆಂದು ನುಣ್ಣಗಾಗ್ಬಿಡುತ್ತೆ. ನಮಗೆ ಕಾಳು ಬಾಯಿಗೆ ಸಿಗೋ ಹಾಗಿರಬೇಕು ಅಂದರೆ ಈ ರೀತಿ ಓಪನ್ ಪ್ಯಾನಲ್ಲೇ ಬೇಯಿಸ್ಕೋಬೇಕು. ಈ ಟೈಮಲ್ಲೇ ನಾನು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದ್ದೀನಿ. ಸುಮಾರು 3-4 ನಿಮಿಷದಲ್ಲೇ ಕಾಳು ಚೆನ್ನಾಗಿ ಬೆಂದಿರುತ್ತೆ. ಈ ರೀತಿ ಆದರೆ ಸಾಕು. ಕಾಳು ಮತ್ತು ನೀರನ್ನು ಸಪ್ರೇಟಾಗಿ ಶೋಧಿಸಿ ಇಟ್ಕೊಳ್ಳೋಣ. ಹುರ್ಕೊಳ್ಳೋದಕ್ಕೋಸ್ಕರ ಸುಮಾರು 8ರಿಂದ 10 ಕಾಳಷ್ಟು ಕಾಳು ಮೆಣಸು, 1 ಸ್ಪೂನ್ ಜೀರಿಗೆ, 1 ಗಡ್ಡೆ ಬೆಳ್ಳುಳ್ಳಿ, 1 ಈರುಳ್ಳಿ, 6ರಿಂದ 7 ಒಣಮೆಣ್ಸಿನ್ಕಾಯಿ ಹಾಕಿ ಹುರ್ಕೋತಾ ಇದ್ದೀನಿ. ಇದನ್ನು ರುಬ್ಕೊಳ್ಳೋದಕ್ಕೂ ಮುಂಚೆ ಈ ರೀತಿ ಫಸ್ಟ್ ಹುರಿದ್ಬಿಟ್ಟು ನಂತರ ಸಾಂಬಾರು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೇ ಟೈಮಲ್ಲೇ ಒಂದು ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನೀವು ಒಂದು ಸ್ವಲ್ಪ ಹುಣಸೆ ಹಣ್ಣು ಕೂಡ ಸೇರಿಸ್ಕೋಬೋದು. ಹುರಿದಿರೋ ಅಂಥದ್ದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದ್ರ ಜೊತೆಗೆ ನಾವು ಏನು ಕಾಳಿಂದ ಬಸ್ಸಾರು ಮಾಡ್ತಿದ್ವೋ ಅದೇ ಕಾಳನ್ನು 1 ಕಪ್ಪಷ್ಟು ಇದಕ್ಕೆ ಹಾಕ್ಕೋಬೇಕು, ಸಾಂಬಾರು ಗಟ್ಟಿ ಬರೋದಕ್ಕೋಸ್ಕರ. ಹಾಗೆ ಇದ್ರ ಜೊತೆಗೆ 1 ಗಡ್ಡೆಯಷ್ಟು ಹಸಿ ಈರುಳ್ಳಿ, 1 ಗಡ್ಡೆಯಷ್ಟು ಹಸಿ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ಖಾರ ರುಬ್ಕೊಂಡು ಫಸ್ಟ್ ಇದನ್ನು ಕುದಿಸ್ಕೊಂಬಿಡೋಣ. ಇದು ಕುದಿಯುವಾಗ ನಾವು ಬೇರೆ ನೀರನ್ನು ಉಪಯೋಗಿಸ್ಕೊಳ್ದೆ ಕಾಳು ಬೇಯಿಸಿಟ್ಕೊಂಡಿರುವಂಥ ನೀರನ್ನೇ ಉಪಯೋಗಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಸೊ ಕಾಳು ನೀರನ್ನೇ ವೇಸ್ಟ್ ಮಾಡದೆ ಪೂರ್ತಿಯಾಗಿ ನಾವು ಸಾಂಬಾರಿಗೆ ಬಳಸ್ಕೋಬೇಕು. ಖಾರ ಒಂದು ಸ್ವಲ್ಪ ಹೊತ್ತು ಕುದ್ದಾದ ನಂತರ ನಾವು ಉಳಿದಿರುವಂಥ ಕಾಳಿನ ನೀರನ್ನು ಇದಕ್ಕೆ ಹಾಕ್ಕೋಬೇಕು. ಲಾಸ್ಟಲ್ಲಿ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ರೆ ಬಸ್ಸಾರು ರೆಡಿ ಆಯಿತು. ಇದಕ್ಕೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೋಸ್ಕರ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ, ಹಾಗೆ ಒಣಮೆಣ್ಸಿನ್ಕಾಯಿ, ಜಜ್ಜಿರೋವಂಥ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಬೇಕಾದ್ರೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡ ನಂತರ ಮೇಲಿಂದ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಘಮನೂ ಇರುತ್ತೆ. ಬಸ್ಸಾರಾದ ನಂತರ ಪಲ್ಯ ರೆಸಿಪಿ ನೋಡ್ಕೊಂಬರೋಣ. ಮೊಳಕೆ ಬರ್ಸಿರೋಂಥ ಕಾಳನ್ನು ಫಸ್ಟೇ ಬೇಯಿಸಿಟ್ಕೊಂಡಿರೋದಕ್ಕೆ ಈ ಒಗ್ಗರಣೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆಯಲ್ಲಿ ಮಾಡ್ಕೋಬೇಕು. ಸ್ವಲ್ಪ ಸಾಸಿವೆ, ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಬೇಳೆ, ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಹುರಿಯುವಂಥ ಟೈಮಲ್ಲೇ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದಾದ ನಂತರ ಬೇಯಿಸಿಟ್ಕೊಂಡಿರುವಂಥ ಕಾಳು ಹಾಕಿದ್ದೀನಿ. ಸೊ ಇದೇ ರೀತಿ ನೀವು ಕಾಳನ್ನ ಅಷ್ಟೇ ಅಲ್ಲದೆ ಬೇರೆ ಬೇರೆ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಸೇಮ್ ಇದೇ ರೀತಿ ಬಸ್ಸಾರು ನೀವು ಮಾಡ್ಕೋಬೋದು. ಸೊ ಇದನ್ನು ಹುರ್ಕೊಳ್ಳುವಂಥ ಟೈಮಲ್ಲೇ ನಾವು ಇದಕ್ಕೆ ಕಾಯಿ ತುರಿ ಕೂಡ ಸೇರಿಸ್ಕೋಬೋದು ಅಥವಾ ಕೊತ್ತಂಬರಿ ಹಾಕಿ ಪಲ್ಯ ಮಾಡಿಕೊಂಡ್ರೆ ಆಯಿತು. ಬಸ್ಸಾರು ಮತ್ತು ಪಲ್ಯ ಎರಡೂ ಕೂಡ ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಅಂದ್ರೇ ಬಿಸಿ ಮುದ್ದೆ. ಬಸ್ಸಾರು ಊಟದ ಥಾಲಿ ರೆಡಿ ಮಾಡೋಣ. ತಟ್ಟೆನಲ್ಲಿ ಫಸ್ಟು ಒಂದು ಸಣ್ಣ ಹೋಳಷ್ಟು ನಿಂಬೆಹಣ್ಣು, ಹಾಗೆ ಒಂದು ಹಸಿರು ಮೆಣಸಿನ್ಕಾಯಿ, ಪಲ್ಯ, ಸಾಂಬಾರು, ಬಿಸಿ ಅನ್ನ, ಬಿಸಿ ಮುದ್ದೆ, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ, ಹಾಗೆ ಮೊಸರು, ಸೀಸನಲ್ಲಿ ಸಿಗುವಂಥ ಹಣ್ಣು, ಇದಿಷ್ಟಿದ್ದರೆ ಬಸ್ಸಾರು ಊಟ ರೆಡಿ. ಖಂಡಿತ ನೀವು ಇದೇ ರೀತಿ ಟ್ರೈ ಮಾಡಿ.